ಸ್ನೇಹಿತರೆ, ಇಂದು ಅತ್ಯಂತ ಶಕ್ತಿಯುತವಾದಂಥ ಅಮಾವಾಸ್ಯೆ. ಈ ಅಮಾವಾಸ್ಯೆ 144 ವರ್ಷಗಳಿಗೊಮ್ಮೆ ಬರುವಂಥದ್ದು. ಈ ಅಮಾವಾಸ್ಯೆಗೆ ಮೌನಿ ಅಮಾವಾಸ್ಯೆ, ಪುಷ್ಯ ಅಮಾವಾಸ್ಯೆ, ಚೌಲಂಗಿ ಅಮಾವಾಸ್ಯೆ ಅಂತ ಕೂಡ ಕರೀತಾರೆ. ಅದರಲ್ಲೂ ಈ ಒಂದು ಕುಂಭಮೇಳ ನಡೀತಾ ಇರುವಂಥ ಈ ಸುಸಂದರ್ಭದಲ್ಲಿ ಈ ಮೌನಿ ಅಮಾವಾಸ್ಯೆ ಬಂದಿರೋದು ಸರ್ವಶ್ರೇಷ್ಠವಾದಂತಹ ದಿನ ಅಂತಲೇ ಹೇಳಲಾಗುತ್ತೆ. ಈ ದಿನ ಯಾರೆಲ್ಲ ಭಕ್ತಿ ಭಾವ ಶ್ರದ್ಧೆಯಿಂದ ಪೂಜೆ ಪುನಸ್ಕಾರಗಳನ್ನು ಮಾಡ್ತಾರೋ, ಮೌನ ವ್ರತಾಚರಣೆಯನ್ನು ಮಾಡ್ತಾರೋ, ಪಿತೃ ಕಾರ್ಯಗಳನ್ನು ಮಾಡ್ತಾರೋ ಅಂಥವರಿಗೆ ಸಕಲ ದೋಷಗಳು ಕೂಡ ನಿವಾರಣೆಯಾಗುತ್ತೆ. ಬೇಡಿದ ವರಗಳು ಅವರಿಗೆ ಲಭಿಸುತ್ತೆ. ಕಷ್ಟ ಕಾರ್ಪಣ್ಯಗಳು, ದುಃಖ ದುಮ್ಮಾನಗಳು ದೂರವಾಗುತ್ತೆ. ಅದೃಷ್ಟ ಒಲಿದು ಬರುತ್ತೆ. ಈ ರೀತಿ ಇರಬೇಕಾದ್ರೆ ಸ್ನೇಹಿತರೆ, ಈ ದಿನ ಅಕ್ಕಿ ಡಬ್ಬದಲ್ಲಿ ಈ 2 ವಸ್ತುಗಳನ್ನು ಹಾಕಿ ಬಚ್ಚಿಡಿ. ನಿಮಗಿರುವಂಥ ಸಕಲ ದೋಷಗಳು ನಿವಾರಣೆ ಆಗುತ್ತೆ. ಮನೆಯಲ್ಲಿ ಮಹಾಲಕ್ಷ್ಮಿ ತಾಂಡವವಾಡ್ತಾಳೆ. ಧನಧಾನ್ಯ ಸಂಪತ್ತಿಗೆ ಯಾವತ್ತೂ ಕೂಡ ತೊಂದರೆ ಬರೋದಿಲ್ಲ. ಹಣದ ವೃದ್ಧಿಯ ಜೊತೆಗೆ ಅಷ್ಟೈಶ್ವರ್ಯ ಭೋಗ ಭಾಗ್ಯಗಳು ಲಭಿಸುತ್ತೆ. ಮುಟ್ಟಿದ್ದೆಲ್ಲವೂ ಬಂಗಾರವಾಗುತ್ತೆ. ಸ್ನೇಹಿತರೆ, ಈ ಸರ್ವಶ್ರೇಷ್ಠವಾದಂಥ ಮೌನಿ ಅಮಾವಾಸ್ಯೆ ವಿಶೇಷ ಶಕ್ತಿಯೊಂದಿಗೆ ಬಂದಿದೆ. ಕುಂಭಮೇಳ ಇರುವಂಥ ಈ ಸುಸಂದರ್ಭದಲ್ಲಿ ನಾವು ಮಾಡುವಂಥ ಪೂಜೆ ಪುನಸ್ಕಾರಗಳು 100 ಪಟ್ಟು ನಮಗೆ ಪುಣ್ಯವನ್ನು ಲಭಿಸುತ್ತೆ. ಈ ದಿನ ಶೀಘ್ರವಾಗಿ ಎದ್ದು ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಂಡು, ಮನೆಯನ್ನು ಕೂಡ ಶುಭ್ರಗೊಳಿಸ್ಕೊಂಡು ಸ್ನಾನಾದಿಗಳನ್ನು ಮುಗಿಸ್ಕೊಳ್ಳಿ. ಸ್ನಾನ ಮುಗಿಸಿದ ನಂತರ ತಪ್ಪದೇ ಲಕ್ಷ್ಮಿಯನ್ನು ಆರಾಧನೆ ಮಾಡಿ. ಈ ದಿನ ಲಕ್ಷ್ಮೀ ನಾರಾಯಣ ಇಬ್ಬರನ್ನ ಕೂಡ ಆರಾಧನೆ ಮಾಡಿದರೆ ಸಕಲ ದಾರಿದ್ರ್ಯ ನಿವಾರಣೆ ಆಗುತ್ತೆ. ಈ ದಿನ ತುಳಸಿ ಪೂಜೆ ಮಾಡೋದ್ರಿಂದ ಮುತ್ತೈದೆ ಭಾಗ್ಯ ಲಭಿಸುತ್ತೆ. ತುಳಸಿ ಕಟ್ಟೆಯ ಮುಂದೆ ಸಾಯಂಕಾಲ ದೀಪಾರಾಧನೆ ಮಾಡೋದ್ರಿಂದ ಧನಾಭಿವೃದ್ಧಿ ಆಗುತ್ತೆ, ಅದೃಷ್ಟ ಒಲಿದು ಬರುತ್ತೆ. ಈ ದಿನ ಮಾಡುವಂತಹ ದಾನ ಧರ್ಮ ಪೂಜೆ ಪುಣ್ಯಗಳು ನಿಮಗೆ 100ಕ್ಕೆ 100ರಷ್ಟು ಫಲವನ್ನು ಕೊಡುತ್ತೆ. ನೀವು ಇಚ್ಛೆ ಪಟ್ಟಂತಹ ಕಾರ್ಯಗಳೆಲ್ಲ ನೆರವೇರುತ್ತೆ. ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಖಂಡಿತವಾಗಿಯೂ ಸ್ನೇಹಿತರೆ, ಇವತ್ತು ನಾನು ತಿಳಿಸ್ಕೊಡುವಂಥ ರೀತಿಯಲ್ಲಿ ಈ ಚಿಕ್ಕ ಚಿಕ್ಕ ಪರಿಹಾರಗಳನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಸರ್ವ ದಾರಿದ್ರ್ಯ ನಿವಾರಣೆಯಾಗಿ ಅಷ್ಟೈಶ್ವರ್ಯ ಲಭಿಸುತ್ತೆ. ಸ್ನೇಹಿತರೆ, ಈ ದಿನ ಗೋವಿಗೆ ನೀವು ಪಾಲಕ್ ಸೊಪ್ಪಿನ ಜೊತೆಗೆ ಕ್ಯಾರೆಟ್ ಅಥವಾ ಬೀಟ್ರೋಟನ್ನು ಸೇರಿಸಿ ತಿನ್ನಿಸೋದ್ರಿಂದ ನಿಮಗೆ ಅದೃಷ್ಟ ಕೂಡಿ ಬರುತ್ತೆ. ಇದುವರೆಗೂ ಯಾವುದಾದ್ರೂ ಕಾರ್ಯಗಳು ನಿಂತಿದ್ದು, ಶುಭ ಕಾರ್ಯಗಳು ನಿಮ್ಮ ಮನೆಯಲ್ಲಿ ಜರುಗ್ತಾ ಇಲ್ಲ ಅಂದರೆ ಶುಭ ಕಾರ್ಯಗಳು ಜರುಗುತ್ತೆ. ಆಸೆ ಪಟ್ಟಂಥ ಕಾರ್ಯಗಳು ನೆರವೇರುತ್ತೆ. ಹಸುವಿಗೆ ದಿನ ಬಾಳೆಹಣ್ಣನ್ನು ತಿನ್ನಿಸೋದ್ರಿಂದ ಖಂಡಿತವಾಗಿ ಧನಪ್ರಾಪ್ತಿ ಯೋಗ ಬರುತ್ತೆ. ಹಸುವಿಗೆ ಬೆಲ್ಲವನ್ನು ತಿನ್ನಿಸೋದ್ರಿಂದ ಅಷ್ಟೈಶ್ವರ್ಯ ಲಭಿಸುತ್ತೆ, ಕೋಟಿ ಪುಣ್ಯ ನಿಮಗೆ ಲಭಿಸುತ್ತೆ ಅಂತಲೇ ಹೇಳಲಾಗುತ್ತೆ. ಈ ದಿನ ತಪ್ಪದೆ ಗೋಮಾತೆಗೆ ಈ ಆಹಾರ ಏನಾದರೂ ಆಹಾರವನ್ನು ತಿನ್ನಿಸಿ ನಮಸ್ಕಾರ ಮಾಡ್ಕೊಳ್ಳಿ. ಎಲ್ಲ ನಿಮ್ಮ ಕೆಲಸ ಕಾರ್ಯಗಳಲ್ಲೂ ಕೂಡ ದಿಗ್ವಿಜಯವನ್ನು ನೀವು ಸಾಧಿಸ್ತೀರಾ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇಂತಹ ಪರಮ ಪುಣ್ಯವಾದಂತಹ ಈ ಒಂದು ಮೌನಿ ಅಮಾವಾಸ್ಯೆಯ ದಿನ ನಾನು ತಿಳಿಸ್ಕೊಟ್ಟಂತಹ ರೀತಿಯಲ್ಲಿ ಅಕ್ಕಿ ಡಬ್ಬದಲ್ಲೂ ಪರಿಹಾರ ಮಾಡ್ಕೊಳ್ಳಿ. ಹಾಗೆಯೇ ಈ ಒಂದಷ್ಟು ದಾನ ಧರ್ಮಗಳನ್ನು ಮಾಡಿ. ದಾನವನ್ನು ಮಾಡಬೇಕಾಗತ್ತೆ. ಅದರಲ್ಲೂ ಮುಖ್ಯವಾಗಿ ಈ ದಿನ ಪಿತೃ ಕಾರ್ಯ ಯಾರಾದರೂ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ ಅಂದರೆ ಎಳ್ಳು, ಕಪ್ಪು ಎಳ್ಳನ್ನು ತೆಗೆದುಕೊಳ್ಳಿ. ಹಾಗೆ ಅದರ ಜೊತೆಗೊಂದು ಕಪ್ಪು ವಸ್ತ್ರವನ್ನು ತೆಗೆದುಕೊಂಡು ಒಂದು ಕುಂಬಳಕಾಯಿಯನ್ನು ತೆಗೆದುಕೊಳ್ಳಿ. ಈ 3 ಪದಾರ್ಥವನ್ನು ತೆಗೆದುಕೊಂಡು ಯಾರಾದರೂ ಬ್ರಾಹ್ಮಣರಿಗೆ ಇದನ್ನು ದಾನ ಮಾಡೋದ್ರಿಂದ ಖಂಡಿತವಾಗಿಯೂ ನಿಮಗಿರುವಂಥ ತೊಂದರೆಗಳು ದೂರವಾಗುತ್ತೆ. ಹಾಗೆಯೇ ಪಿತೃದೋಷ ಕೂಡ ದೂರವಾಗುತ್ತೆ, ದಾರಿದ್ರ್ಯ ಕೂಡ ನಿವಾರಣೆ ಆಗುತ್ತೆ. ಹಾಗೆಯೇ ಸ್ನೇಹಿತರೆ, ಈ ದಿನ ಯಾರು ಬ್ರಾಹ್ಮಣರು ಈ ಒಂದು ದಾನವನ್ನು ಪಡೆದುಕೊಳ್ಳಿಲ್ಲ ಅಂದ್ರೂ ಎಳ್ಳಿನಿಂದ ಆಹಾರ ಪದಾರ್ಥಗಳನ್ನು ಯಾರಿಗಾದರೂ ನೀವು ಕೊಟ್ಟರೂ ಕೂಡ ಪಿತೃದೋಷಗಳು ನಿವಾರಣೆ ಆಗುತ್ತೆ. ಸ್ವಲ್ಪ ಮಟ್ಟಕ್ಕೆ ನೀವೊಂದು ರಿಲೀಫನ್ನು ಪಡೆದುಕೊಳ್ತೀರಾ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ದಿನ ತಪ್ಪದೆ ಈ ಪದಾರ್ಥಗಳನ್ನು ದಾನ ಮಾಡಿ. ಅನಂತರವಾಗಿ ಸ್ನೇಹಿತರೆ, ಈ ದಿನ ಸಾಧ್ಯವಾದರೆ ವಿಷ್ಣು ದೇವಾಲಯದಲ್ಲಿ ನಿಮ್ಮಿಂದ ಏನಾದರೂ ಅಲ್ಲಿ ಸೇವೆ ಮಾಡೋದಕ್ಕೆ ಸಾಧ್ಯವಾದರೆ ಅಲ್ಲಿ ಗುಡಿಸುವಂಥದ್ದು, ಸ್ವಚ್ಛತೆ ಮಾಡುವಂಥದ್ದು, ಒರೆಸುವಂಥದ್ದು, ಏನಾದರೂ ದೇವಾಲಯಕ್ಕೆ ಸಂಬಂಧಪಟ್ಟಂಥ ಯಾವುದಾದ್ರೂ ಒಂದು ಸೇವೆಯನ್ನು ನೀವು ಮಾಡೋದ್ರಿಂದ ಖಂಡಿತವಾಗಿಯೂ ನಿಮಗಿರುವಂತಹ ಬಹುದಿನಗಳಿಂದ ಏನಾದರೂ ಅನಾರೋಗ್ಯ ಸಮಸ್ಯೆಗಳು, ಏನಾದರೂ ಕಷ್ಟಗಳು, ವಿಪರೀತವಾದ ಬಡತನ ನೀವು ಅನುಭವಿಸ್ತಾ ಇದ್ದೀರಾ ಅಂತಂದರೆ ಖಂಡಿತ ಅದು ನಿವಾರಣೆ ಆಗುತ್ತೆ ಅಂತಲೇ ಹೇಳಲಾಗುತ್ತೆ. ಈ ದಿನ ಮೌನವಾಗಿದ್ಕೊಂಡು ದೇವರ ಧ್ಯಾನವನ್ನು ಮಾಡಿ ಸ್ನೇಹಿತರೆ. ಯಾವುದೇ ರೀತಿ ಕೆಟ್ಟ ಪದಗಳನ್ನು ಉಪಯೋಗಿಸ್ಬೇಡಿ, ಜಗಳ ಮಾಡ್ಕೊಳ್ಬೇಡಿ, ಕೋಪ ಮಾಡ್ಕೊಳ್ಬೇಡಿ. ಮೌನವಾಗಿದ್ಕೊಂಡು ಮನೆಯಲ್ಲಿ ಶ್ರದ್ಧಾಭಕ್ತಿಯಿಂದ ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಳ್ಳಿ. ಖಂಡಿತವಾಗಿಯೂ ಸರ್ವವೂ ಶುಭಪ್ರದಾಯಕವಾಗಿರುತ್ತೆ. ಅದೇ ರೀತಿಯಲ್ಲಿ ಸ್ನೇಹಿತರೆ, ಈ ದಿನ ಅಕ್ಕಿ ಡಬ್ಬದಲ್ಲಿ ನೀವು ಈ ವಸ್ತುಗಳನ್ನು ಬಚ್ಚಿಡಿ. ಅಕ್ಕಿ ಅನ್ನೋದು ಅನ್ನಪೂರ್ಣೇಶ್ವರಿ, ಅಕ್ಕಿ ಮಹಾಲಕ್ಷ್ಮಿಯ ಸಂಕೇತ. ಯಾವ ಮನೆಯಲ್ಲಿ ಅನ್ನಕ್ಕೆ ಮರ್ಯಾದೆ ಇರುತ್ತೋ ಆ ಮನೆಯಲ್ಲಿ ಲಕ್ಷ್ಮಿ ನೆಲೆಯೂರ್ತಾಳೆ. ಅನ್ನವನ್ನು ವೇಸ್ಟ್ ಮಾಡಬಾರ್ದು. ಅನ್ನ ಪರಬ್ರಹ್ಮ ಸ್ವರೂಪ ಅಂತಲೇ ಹೇಳ್ತಾರೆ. ಇಂತಹ ಅನ್ನವನ್ನು ಯಾವುದೇ ಕಾರಣಕ್ಕೂ ನಾವು ವೇಸ್ಟ್ ಮಾಡಬಾರ್ದು. ಅನ್ನಪೂರ್ಣೇಶ್ವರಿಗೆ ಕೋಪ ಬಂತು ಅಂದರೆ ತಿನ್ನೋದಕ್ಕೆ ಅನ್ನ ಕೂಡ ಕಷ್ಟ ಆಗುವಂಥ ಸಾಧ್ಯತೆ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ಅಕ್ಕಿಯನ್ನು, ಅನ್ನವನ್ನು ನಾವು ವೇಸ್ಟ್ ಮಾಡಬಾರ್ದು. ಅಕ್ಕಿಯನ್ನು ಯಾವಾಗಲೂ ಅಷ್ಟೇ ಸ್ನೇಹಿತರೆ, ಅಕ್ಕಿ ಡಬ್ಬ ತುಂಬಿರುವಂತೆ ನಾವು ನೋಡ್ಕೊಳ್ಬೇಕು. ಶುಕ್ರವಾರದ ದಿನ ನಾವು ಅಕ್ಕಿಯನ್ನು ತೆಗೆದುಕೊಂಡು ಬಂದರೆ ಮನೆಗೆ ಮಹಾಲಕ್ಷ್ಮಿ ಧಾವಿಸಿ ಬರ್ತಾಳೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಪೌರ್ಣಮಿಯ ದಿನ ಅಕ್ಕಿಯ ಚೀಲವನ್ನು ತೆಗೆದುಕೊಂಡು ಬರೋದ್ರಿಂದ ನಮಗೆ ಗ್ರಹದೋಷಗಳಿದ್ದರೆ ನಿವಾರಣೆ ಆಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಇಂತಹ ಅಕ್ಕಿ ಅನ್ನೋದು ನಮ್ಮ ಜೀವವನ್ನು ಉಳಿಸುವಂಥ ಜೀವರಕ್ಷಕ. ಪ್ರತಿ ಮನುಷ್ಯನಿಗೂ ಕೂಡ ಅನ್ನದ ಅವಶ್ಯಕತೆ ಬಹಳ ಇರುತ್ತೆ. ಅನ್ನ ಇಲ್ಲ ಅಂದರೆ ಜೀವಿಸೋದೇ ಕಷ್ಟ ಆಗ್ತಾ ಇರುತ್ತೆ. ಹೀಗಿರ್ಬೇಕಾದ್ರೆ ಆ ಅನ್ನಕ್ಕೆ ನಾವು ಗೌರವಿಸ್ಬೇಕು. ಈ ಅನ್ನಕ್ಕಿರುವಂಥ ಶಕ್ತಿಯನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಹಾಗಾಗಿ ಧನಧಾನ್ಯ ಸಂಪತ್ತು ನಮ್ಮ ಮನೆಯಲ್ಲಿ ತುಂಬಿ ತುಳುಕ್ತಾ ಇರಬೇಕು. ಹಣದ ಕಷ್ಟ ಅನ್ನೋದು ಬರಬಾರ್ದು. ತಿನ್ನುವ ಅನ್ನದ ಕಷ್ಟ ಯಾವತ್ತೂ ಬರಬಾರ್ದು ಅಂದರೆ ಅಕ್ಕಿ ಡಬ್ಬದಲ್ಲಿ ಈ ವಸ್ತುಗಳನ್ನು ಬಚ್ಚಿಡಿ. ಈ ವಸ್ತುಗಳನ್ನು ಬಚ್ಚಿಡೋದ್ರಿಂದ ಗಂಡನ ಸಂಪಾದನೆ ಹೆಚ್ಚಾಗುತ್ತೆ, ಹಣದ ವೃದ್ಧಿ ಆಗುತ್ತೆ, ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಹಾಗಿದ್ರೆ ಆ ವಸ್ತುಗಳು ಯಾವುದು ಅಂತಂದರೆ ಸ್ನೇಹಿತರೆ, ಒಂದು ಹಳದಿ ಬಣ್ಣದ ಬಟ್ಟೆಯನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಹಳದಿ ಬಣ್ಣದ ಬಟ್ಟೆಗೆ 11 ನಾಣ್ಯವನ್ನು ತೆಗೆದಿಟ್ಕೊಳ್ಳಿ. ನೋಟನ್ನು ತೆಗೆದುಕೊಳ್ಬೇಡಿ. 5-5 ರೂಪಾಯಿದು 2 ಕಾಯಿನು, ಹಾಗೆ 1 ರೂಪಾಯಿ ಕಾಯಿನ್ ಒಂದು ತೆಗೆದುಕೊಳ್ಳಿ. ಈ 3 ಕಾಯಿನ ತೆಗೆದುಕೊಂಡು ಒಂದು 7 ಲವಂಗವನ್ನು ತೆಗೆದುಕೊಳ್ಳಿ. ಚಿಕ್ಕದಾಗಿ ಗಂಟನ್ನು ಕಟ್ಕೊಳ್ಳಿ ಸ್ನೇಹಿತರೆ. ಈ ಚಿಕ್ಕದಾಗಿ ಗಂಟನ್ನು ಕಟ್ಕೊಂಡು ಇದನ್ನು ನೀವು ಅಕ್ಕಿ ಡಬ್ಬದಲ್ಲಿ ಬಚ್ಚಿಡಿ. ಈ ರೀತಿ ಬಚ್ಚಿಡೋದ್ರಿಂದ ಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಸ್ಥಿರ ನಿವಾಸ ಹೂಡ್ತಾಳೆ, ಅದೃಷ್ಟವನ್ನು ತಂದು ಕೊಡ್ತಾಳೆ, ವ್ಯಾಪಾರ ವ್ಯವಹಾರದಲ್ಲಿ ವೃದ್ಧಿಯನ್ನು ತಂದು ಕೊಡ್ತಾಳೆ, ಧನಪ್ರಾಪ್ತಿ ಯೋಗ ಬರುತ್ತೆ. ನಾನಾ ಮೂಲಗಳಿಂದ ಹಣ ನಿಮ್ಮ ಮನೆಗೆ ಹುಡುಕಿಕೊಂಡು ಬರುವಂತಹ ಯೋಗ ನಿಮ್ಮದಾಗುತ್ತೆ. ಹಣಕ್ಕೆ ಹಿಡಿದಿರುವಂಥ ದಾರಿದ್ರ್ಯ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಈ ಒಂದು ಪರಿಹಾರವನ್ನು ಸ್ನೇಹಿತರೆ ನೀವು ಒಂದು ತಿಂಗಳ ಕಾಲ ನೀವು ಮಾಡ್ಕೊಳ್ಬಹುದು. ನೆಕ್ಸ್ಟ್ ಬರುವಂತಹ ಅಮಾವಾಸ್ಯೆ ದಿನ ಆ ಗಂಟನ್ನು ತೆಗೆದು 11 ರೂಪಾಯಿ ನಾಣ್ಯವನ್ನು ನಿಮ್ಮ ಒಂದು ಬೀರುವಿನಲ್ಲಿ ಇಟ್ಕೊಳ್ಳಿ. ಈ ಒಂದು ಲವಂಗವನ್ನು ಹಸಿರು ಗಿಡದಲ್ಲಿ ಹಾಕೊಳ್ಳಿ. ಈ ಬಟ್ಟೆಯನ್ನು ಮತ್ತೆ ತೊಳೆದು ವಾಶ್ ಮಾಡಿ ಒಣಗಿಸಿ ಮತ್ತೆ ನೀವು ಇದೇ ಪ್ರಕಾರದಲ್ಲಿ ಅಕ್ಕಿ ಡಬ್ಬದಲ್ಲಿ ಆ ಗಂಟನ್ನು ಇಟ್ಕೊಳ್ಳಿ. ಖಂಡಿತವಾಗಿಯೂ ಹಣ ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ತಾಂಡವವಾಡಿ ಅದೃಷ್ಟವನ್ನು ತಂದು ಕೊಡ್ತಾಳೆ. ಜೀವನದಲ್ಲಿ ಯಾವುದೇ ರೀತಿಯ ಸಂಕಷ್ಟಗಳು ನಿಮಗಿರೋದಿಲ್ಲ. ಹಣದ ವೃದ್ಧಿಯ ಜೊತೆಗೆ ಅಷ್ಟೈಶ್ವರ್ಯ ಭೋಗ ಭಾಗ್ಯಗಳು ಲಭಿಸುತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋ ಒಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.